World's best director Christopher ನೋಲನ್ಗೆ ಕಣ್ಣು ಕಾಣಿಸೋದಿಲ್ಲ ಅಂದ್ರೆ ನಂಬ್ತೀರಾ? ಕಣ್ಣು ಕಾಣಿಸದೆ ಏನೆಲ್ಲ ಸಾಧನೆ ಮಾಡಿದ್ರು ಅನ್ನೋದನ್ನ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. 1970ರಲ್ಲಿ ಅವರು ಲಂಡನ್ ಅಲ್ಲಿ ಹುಟ್ಟುತ್ತಾರೆ. ಚಿಕ್ಕ ವಯಸ್ಸಿದ್ದಾಗಲೇ ಅವರಿಗೆ ಕಲರ್ ಬ್ಲೈಂಡ್ ಅನ್ನೋ ಪ್ರಾಬ್ಲಮ್ ಬಂದ್ಬಿಡುತ್ತೆ. 8 ವಯಸ್ಸಿದ್ದಾಗ ಅವರು ಕ್ಯಾಮ್ರಾನ ತೆಗಿತಾರೆ. 11 ವಯಸ್ಸಿದ್ದಾಗ ನಾನು ಡೈರೆಕ್ಟರ್ ಆಗ್ಬೇಕಂತ ಡಿಸೈಡ್ ಮಾಡ್ತಾರೆ. 21 ವಯಸ್ಸಾದಾಗ ಅವರಿಗೆ ಈ ಮೂವಿಯಲ್ಲಿ ಚಾನ್ಸ್ ದೊರಕದೇ ಇರೋ ಕಾರಣ ಅವರು ಸ್ವಂತ ದುಡ್ಡು ಹಾಕಿ ಅವರು ಮೂವಿನ ತೆಗಿತಾರೆ. ಅವ್ರ ಹತ್ರ ಇದ್ದಂತ $6,000ನ ಹಾಕಿ ಅವರು ಮೂವಿನ ತೆಗಿತಾರೆ. ಆ ಮೂವಿ ತುಂಬಾ ಹಿಟ್ ಆಗುತ್ತೆ, ತುಂಬಾ ಪ್ರಸಿದ್ಧಿನೂ ಆಗುತ್ತೆ. ಸ್ವಂತ ಊರಲ್ಲಿ ಅವರಿಗೆ ಚಾನ್ಸ್ ದೊರಕ್ತಾ ಇರೋ ಕಾರಣ ಅವರು ಹಾಲಿವುಡ್ಗೆ ಹೋಗ್ತಾರೆ. ಅಲ್ಲಿ ಅವರಿಗೆ ಸಿಕ್ಕಂತ ಚಾನ್ಸ್ ನ ಅವರು ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಳ್ತಾರೆ. ಆಮೇಲೆ ಅವರು ಬ್ಯಾಡ್ಮಿಂಟನ್, ಇಂಟರ್ಸ್ಟೆಲ್ಲರ್, ಓಪನ್ ಹ್ಯಾಮ್ ಅಂತ ಈ ತರ ದೊಡ್ಡ ದೊಡ್ಡ ಮೂವಿಗಳನ್ನ ತೆಗಿತಾರೆ. ಅವ್ರು ತೆಗ್ದಂತ ಒಂದೊಂದು ಮೂವಿ ಕೂಡ ನೋಡ್ತಾ ನೋಡ್ತಾ ತುಂಬಾ ಇಷ್ಟ ಆಗುತ್ತೆ. ಅವ್ರು ತೆಗ್ದಂತ ಮೂವಿಗಳನ್ನ ನಾವು ಒಂದೊಂದ್ಸಾರಿ ನೋಡಿದಾಗ್ಲೂ ಕೂಡ ನಮಗೆ ಹೊಸ ಎಕ್ಸ್ಪೀರಿಯನ್ಸ್ ನ ಕೊಡುತ್ತೆ. ಅವ್ರು ತೆಗ್ದಂತ ಮೂವಿಯಲ್ಲಿ CG ಅನ್ನೋದನ್ನ ಇರೋದೇ ಇಲ್ಲ. ಅವ್ರ ಮೂವಿ ತುಂಬಾ ರಿಯಲಿಸ್ಟಿಕ್ ಆಗಿ ಇರ್ಬೇಕಂತ ಒಂದ್ಸಲ ಅವರು 500 ಎಕರೆಯಲ್ಲಿ ಅವರು ಕಾರ್ನ್ ಫೀಲ್ಡ್ ನ ರೆಡಿ ಮಾಡ್ತಾರೆ. ಅದರಲ್ಲಿ ಮೂವಿನ ತೆಗಿತಾರೆ. ಅಟಾಮಿಕ್ ಬ್ಲಾಕ್ ಹೋಲ್ ಈ ತರ ತುಂಬಾ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಲ್ಲಿ ಅವರಿಗೆ ತುಂಬಾ ಇಂಟ್ರೆಸ್ಟ್ ಇರೋ ಕಾರಣ ಅದರಲ್ಲಿ ತುಂಬಾ ಅವರು ಕೆಲಸ ಮಾಡಿ ಒಳ್ಳೆ ಒಳ್ಳೆ ಮೂವಿಗಳನ್ನ ಕೊಡ್ತಾರೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಅವ್ರ ಪ್ಯಾಷನ್ ಅಂತ ಕಂಡುಹಿಡಿದು ಅದರಲ್ಲಿ ತುಂಬಾ ಕೆಲಸ ಮಾಡಿ ತುಂಬಾ ಸಾಧನೆಗಳನ್ನ ಮಾಡ್ತಾರೆ. ಇದರಿಂದ ಅವ್ರು ತೆಗೆಯುವಂತ ಒಂದೊಂದು ಮೂವಿಗೆ ಅವರಿಗೆ 500 ಕೋಟಿ ಸಂಬಳ ದೊರಕುತ್ತೆ. ಅವ್ರಿಗೆ ಇವಾಗ 7 ಆಸ್ಕರ್ ಅವಾರ್ಡ್ ಸಿಕ್ಕಿದೆ. ಅವ್ರು ಇದುವರೆಗೂ ಮೊಬೈಲ್ ಫೋನ್ ನ ಯೂಸ್ ಮಾಡ್ಲೇ ಇಲ್ಲ. ಕಣ್ಣು ಕಾಣಿಸಿದ್ರೆ ಕೂಡ Christopher Nolan ಅವ್ರು ಮಾಡಿದಂತ ಸಾಧನೆಗಳನ್ನ ಎಲ್ರಿಗೂ ಕಾಣೋ ಹಾಗೆ ಮಾಡಿದ್ದಾರೆ. Christopher Nolan ಮಾಡಿದಂತ ವಿಷಯಗಳು ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಸ್ಕೊಳ್ತೀನಿ. ಈ ವಿಡಿಯೋನ ಶೇರ್ ಮಾಡಿ, ಮರಿದ್ರೆ ನನ್ನ ಫಾಲೋ ಮಾಡ್ಕೊಳ್ಳಿ.